ನಮ್ ಸೀರಣ ಮೊದಲನೇ ಸರಿ ನೈಸ್ ರೋಡಲ್ಲಿ ಗಾಡಿ ಓಡಿಸ್ತಾವ್ರೆ. ಏನಿ ಮುಗುಳ್ನಗು. ಇಲ್ಲಿ ನೋಡಿ ಡ್ಯಾನ್ಸು. ತಾತ ಮೊಮ್ಮಗಳು ಪ್ರೀತಿ ಅಂದ್ರೆ ಇದು.
ಹಿಂಗೆ ತರಲೆಗಳು ಮಾಡಿಕೊಂಡು ನಾನು ನನ್ನ ಸ್ನೇಹಿತರು ವರ್ಷದ ಮೊದಲನೇ ಟ್ರಿಪ್ಪು ಅಂತ ಬಿದನಗೆರೆ ಶ್ರೀ ಆಂಜನೇಯ ಸ್ವಾಮಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಡೆಗೆ ಹೊರಟ್ವಿ.
ಪಂಚಮುಖಿ ಆಂಜನೇಯ.
ದೇವಸ್ಥಾನ ಇನ್ನೂ ಒಂದು ಕಿಲೋಮೀಟರ್ ಇರಬೇಕಾದ್ರೇನೆ ಆಂಜನೇಯ ಸ್ವಾಮಿಯ ದರ್ಶನ ಆಯಿತು. ದೂರದಿಂದನೇ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ. ಸುಮಾರು ನೂರ ಅರವತ್ತೊಂದು ಅಡಿ ಇರುವಂತಹ ಅಜಾನಬಾಹು ವಿಗ್ರಹ ನೋಡಿ ಎಲ್ಲರೂ ಖುಷಿಯಾದರು, ದಂಗಾದರು. ಮೂಲತಃ ಬಿದನಗೆರೆ ಊರಾದ್ರೂ ಭಕ್ತಿನಗರ ಅಂತ ನಾಮಕರಣ ಮಾಡಿದ್ದಾರೆ. ಡಾಕ್ಟರ್ ಧನಂಜಯ ಗುರುಜಿ ಅನ್ನೋರು ಇದಕ್ಕೆ ಸಂಸ್ಥಾಪಕರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಓಪನ್ ಆಗಿದ್ದಿದ್ದು. ಸುಮಾರು ಎಂಟು ವರ್ಷಗಳ ಸತತವಾದ ಪ್ರಯತ್ನ. ಇದಕ್ಕೆ ಉಪಯೋಗಿಸಿರುವಂಥದ್ದು ಎಂಬತ್ತೈದು ಸಾವಿರ ಬ್ಯಾಗು ಸಿಮೆಂಟು, ಹಾಗೆ ಮುನ್ನೂರೆಂಟು ಟನ್ನು ಸ್ಟೀಲು ಅಂದರೆ ಕಬ್ಬಣ, ನಾಲ್ಕು ಸಾವಿರದ ಎಂಟುನೂರು ಕೆ ಜಿ ಕಾಪರು ಅಂದರೆ ತಾಮ್ರ, ಇಷ್ಟು ಉಪಯೋಗ ಉಪಯೋಗಿಸಿದ್ದಾರೆ. ನೂರ ಅರವತ್ತೊಂದು ಅಡಿ ವಿಗ್ರಹ ಇದು. ಬೆಳಗ್ಗೆ ಏಳು ಗಂಟೆಗೆ ಓಪನ್ ಆದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ನೇ ಇರುತ್ತೆ. ಮಧ್ಯಾಹ್ನ ಹಾಗೆ ಹೇಗೆ ಅಂತ ಏನು ಕ್ಲೋಸ್ ಆಗಲ್ಲ, ಪ್ರತಿದಿನ ಓಪನ್ ಇರುತ್ತೆ. ಪುಟ್ಟಿಯಲ್ಲಿ ನೂರು ರೂಪಾಯಿಗೆ ಏಳು ಎಳ್ಬತ್ತಿ ಕೊಡ್ತಾರೆ ದೃಷ್ಟಿ ತೆಗಿಯೋಕೆ ಅಂತ. ನಾನು ನಮ್ಮ ಸ್ನೇಹಿತರು ಹೋಗಿ ಅಲ್ಲಿ ಉರಿತಾ ಇರೋವಂಥ ಅಗ್ನಿಕುಂಡದಲ್ಲಿ ಆ ಎಳ್ಬತ್ತಿಗಳನ್ನ ನಮಗೆ ದೃಷ್ಟಿ ತೆಗ್ಕೊಂಡು ಅದ್ರ ಒಳಗಡೆ ಹಾಕಿ ನೋಡಿ, ಹೀಗೆ ಸ್ನೇಹಿತರ ಆದೇಶದ ಮೇರೆಗೆ, ಒಂದು ಸೀನನವರ ಆದೇಶದ ಮೇರೆಗೆ ತಮಾಷೆಗೆ. ಆದರೆ ದೃಷ್ಟಿ ಕಳೆದಿದ್ದು ನಿಜವಾಗ್ಲೂ. ಸ್ನೇಹಿತರೆಲ್ಲ ಇಲ್ಲಿ ಮುಗಿಸ್ಕೊಂಡು ದೇವಸ್ಥಾನದ ಒಳಗಡೆ ಹೊರಟ್ವಿ. ಈ ಜಾಗದಿಂದ ಆಂಜನೇಯ ಶನಿಮಹಾತ್ಮ ಇಬ್ಬರು ಒಟ್ಟಿಗೆ ಕಾಣಿಸ್ತಾರೆ. ತುಂಬಾ ಖುಷಿ ಆಯ್ತು ನೋಡಿ. ಅಂದ ಹಾಗೆ ಸಿಮೆಂಟು, ಕಬ್ಬಣ, ತಾಮ್ರ ನಾನು ಏನ್ ಹೇಳಿದೆ ಇದಕ್ಕೆ ಮುಂಚೆ, ಅದು ಉಪಯೋಗಿಸಿರೋದು ಆಂಜನೇಯ ಸ್ವಾಮಿಗೆ ಮಾತ್ರ. ಮೇಲೆ ಏನ್ ಅರವತ್ತು ನೂರ ಅರವತ್ತೊಂದು ಅಡಿ ಇದೆ ಅದಕ್ಕೆ ಮಾತ್ರ. ಮಿಕ್ಕಿರೋ ಶನಿಮಹಾತ್ಮ ದೇವಸ್ಥಾನ, ಕೆಳಗಡೆ ಇರೋ ದೇವಸ್ಥಾನ ಬೇರೆ ಯಾವುದಕ್ಕೂ ಅಲ್ಲ. ಅದೊಂದು ವಿಗ್ರಹಕ್ಕೆ ಮಾತ್ರ ಅಷ್ಟೊಂದು ಉಪಯೋಗಿಸಿದ್ದಾರೆ. ಇಲ್ಲಿಂದ ಮುಂದೆ ನವಗ್ರಹಗಳ ದರ್ಶನ. ದೇವಸ್ಥಾನ ಸುತ್ತ ನಾವು ಪ್ರದಕ್ಷಿಣೆ ಬರ್ಬೇಕಾದ್ರೆ ಎಲ್ಲ ನವಗ್ರಹಗಳ ಸಪರೇಟ್ ಗುಡಿಗಳಿದೆ, ಎಲ್ಲರನ್ನೂ ನೋಡ್ಕೊಂಡು ಹೋಗ್ಬೋದು. ಎಲ್ಲಾ ವಿಗ್ರಹಗಳು ತುಂಬಾ ಸುಂದರವಾಗಿ ಚೆನ್ನಾಗಿದೆ. ಮುಖ್ಯ ಪ್ರಾಣ ಆಂಜನೇಯ.
ಎಲ್ಲರೂ ಪ್ರಾರ್ಥನೆ ಮಾಡಲಿ. ಈಗ ಮೊದಲು ಅಭಿಷೇಕ ಗುರುವಾದ ನಡೀತದೆ. ಒಂದೊಂದಾಗಿ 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 ಅಂತ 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 ಹೋಯ್ತಾ ಇರ್ತದೆ. ಅಂತ ಮಾಡ್ಕೊಳ್ಳಿ. ಎಲ್ಲರೂ ದಯವಿಟ್ಟು ಈ ಪೂಜೆ ಮಾಡ್ಬೇಕಾದ್ರೆ ದಯವಿಟ್ಟು ಯಾರು ಮೌನ ಕೂತ್ಕೋಬೇಡಿ. ಅಜ್ಜಿ.
ಯಜಮಾನರಾದಂತಹ ಶನಿದೇವರ ಗರ್ಭಗುಡಿ ಮುಂದೆ ಹೋಗಿ ನಾವು ಸ್ನೇಹಿತರೆಲ್ಲ ನಿಲ್ಲೋ ಅಷ್ಟರಲ್ಲಿ ವಿಶೇಷವಾದ ಪೂಜೆ ಹಾಗೂ ಅಭಿಷೇಕಗಳೆಲ್ಲ ನಡೀತಾ ಇದ್ದ ಕಾರಣ ಗರ್ಭಗುಡಿ ಎಲ್ಲ ಫುಲ್ಲು ರಶ್ ಇತ್ತು. ದೇವಸ್ಥಾನದ ಒಳಗಡೆ ಎಲ್ಲ ರಶ್ ಇತ್ತು. ದೂರದಿಂದ ನಮಗೆ ಅಷ್ಟು ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಆದ್ರೂ ದೂರದಿಂದಲೇ ಕಣ್ ತುಂಬಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಇದು ಇದು ಮೇಲ್ಗಡೆ ನೂರ ಅರವತ್ತೊಂದು ಅಡಿ ದೇವಸ್ಥಾನಕ್ಕೆ ಇದಕ್ಕೆ ಮೂರ್ತಿಗಿರುವಂಥ ಪಿಲ್ಲರು, ಕೆಳಗಡೆ ಇರೋ ದೇವಸ್ಥಾನ ನೋಡಿ ಹೆಂಗ್ ಬೆಳೆದವ್ರೆ. ಇದು ಭಕ್ತಿ ಅಂದ್ರೆ ಜನಕ್ಕೆ ಎಲ್ಲಂದ್ರಲ್ಲೇ ಬೆಳೆದವ್ರೆ. ಭಂಡಾರನ ಹಣೆಗಿಟ್ಕೊಂಡು ಬಂದು ವಾಪಸ್ ತಂದು ಇಲ್ಲೆಲ್ಲಂದ್ರಲ್ಲೇ.